ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂದ್ಕೊಳತ್ತೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ಕಾಳುಗಳೆಲ್ಲ ಬಿಸಿಲಿಗೆ ಒಣಗ್ಸೋಕೆ ಹಾಕಿದ್ದೆ. ಹೆಂಬೆಸರು, ಕಡಲೆ ಮತ್ತು ಹಳಸಂದೆ. ಫ್ರಿಜ್ಜಲ್ಲಿ ಇಡಲಿಲ್ಲಾಗಿತ್ತು, ಬೇರೆ ಡಬ್ಬದಲ್ಲಿ ಹಾಕಿಟ್ಕೊಂಡಿದ್ದೆ. ಅದು ಒಣಗಿಸಿಟ್ಕೊಂಡ್ರೆ ಮಾತ್ರ ಅಲ್ಲ, ಇಲ್ಲಾಂದರೆ ಸೊರ್ಬಾಗ್ಬಿಡ್ತದೆ, ಅದಕ್ಕೆ ಬಿಸಿಲಿಗೆ ಹಾಕಿದ್ದೆ. ಮೊಬೈಲ್ ಚಾರ್ಜ್ ಹಾಕಿಟ್ಟಿದ್ರು ಕಿಟಕಿ ಹತ್ರ, ಅಳಿಲು ಬಂದುಬಿಟ್ಟದೆ ಒಳಗಡೆ. ಸುಮ್ಮನೆ ವಿಡಿಯೋ ಮಾಡ್ಕೊಂಡೆ, ಹತ್ರ ಹೋಗ್ಬಿಟ್ರೆ ಓಡೋಗ್ಬಿಡ್ತದೆ ಹೇಳಿ. ವಿಡಿಯೋ ಮಾಡ್ತೆ ಮಾಡ್ತೆ ಹತ್ತಿರ ಹೋದೆ, ಹೋಯ್ತು ಓಡಿ. ಸುಮಾರು ಅಳಿಲು ಬರ್ತದೆ ಹಿಂಗೆ ಒಳಗಡೆ. ರಿಶುಗೆ ಬರೆಯೋಕೆ ಕುಳ್ಸಿಟ್ಟಾರೆ ಅವ್ರ ಪಪ್ಪ. ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲ ಬರೆಯೋಕೆ ಮನ್ಸಿರೋದಿಲ್ಲ ಅವನಿಗೆ, ಅವ್ರ ಭಯಕ್ಕೆ ಬರೀತೆ ಕೂತ್ಕೊಂಡಾನೆ. ಸಿಯಾಗೆ ಹೊರಗಡೆ ವಾಕರಲ್ಲಿ ಹಾಕಿಟ್ಟಿದ್ದೆ, ಸ್ವಲ್ಪ ಓಡಾಡಲಿ ಅಂಗಳದಲ್ಲಿ ಅಂತ. ಅದಕ್ಕೆ ಖುಷಿಯ ವಾಕರಲ್ಲಿ ಹಾಕಿಕೊಟ್ರೆ ಅಲ್ಲಿ ಇಲ್ಲಿ ತಿರುಗಾಡ್ತದೆ ಫಾಸ್ಟ್ ಫಾಸ್ಟ್, ಬಟ್ ನಮ್ಗೆ ಹೆದರಿಕೆ ಆಗ್ತದೆ, ಸ್ಪೀಡ್ ಹೋಗ್ಬಿಡ್ತದೆ ಹೇಳಿ. ಕುಮಟಾ ಹೋಗಬೇಕು ಆಭರಣ ಜ್ಯುವೆಲರ್ಸ್ಗೆ, ಅದಕ್ಕೆ ಬೆಳಗ್ಗೆ ಬೇಗ ಬೇಗ ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡೆ. ನಾನು, ಅಕ್ಕ, ತಂಗಿ ಎಲ್ಲ ಹೋಗಬೇಕು. ಅಕ್ಕಂಗೆ ಒಂದು ಸ್ವಲ್ಪ ಎಂಥದ್ದು ಪರ್ಚೇಸ್ ಅದೇ. ನಾಯಿ ಬಂದ್ರಂತೂ ರಾಶಿ ಖುಷಿ ಆಗ್ಬಿಡ್ತದೆ ಸಿಯಾಗೆ.
ಹಾಂ ಬವ್ವಾ ಬಾ ಬಾ ಬಾ, ಬಾ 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 ಬಾ. ಎಲ್ಲದ ಮಗವ? ಅಲ್ಲಲ್ಲ ಅಲ್ಲಲ್ಲ, ಅಲ್ಲಿ ಹೋಗುದಲ್ಲ.
3 ಗಂಟೆ ಹಂಗೆ ಕುಮಟಾ ಹೊರಟ್ವಿ ನಾವೆಲ್ಲರೂ ಆಭರಣ ಜ್ಯುವೆಲರ್ಸ್ಗೆ. ಅಕ್ಕ, ಅಕ್ಕನ ಮಗ, ತಂಗಿ ಎಲ್ಲ ಬಂದಿದ್ದರು. ನನ್ನ ಸೆಕೆಂಡ್ ಅಕ್ಕ ಇದು. ನನ್ನ ವ್ಲಾಗಲ್ಲಿ ಫಸ್ಟ್ ಟೈಮ್ ಅನಿಸ್ತದೆ ನಾನು ಅಕ್ಕನ ತೋರಿಸ್ತಿರೋದು. ನನ್ನ ತಂಗಿ ಸುಮಾರೆಲ್ಲ ವಿಡಿಯೋದಲ್ಲಿ ನೋಡಿರ್ತೀರಿ ನೀವು. ಕೆಲವು ಮಕ್ಕಳೆಲ್ಲ ಜರ್ನಿ ಅಂದ ಕೂಡಲೇ ಮಲಗ್ತರು. ನನ್ನ ಮಗಳು ಮಾತ್ರ ಎಲ್ಲಾದರೂ ಹೋಗ್ಬೇಕಾದ್ರೆ ನಿದ್ರೆ ಮಾತ್ರ ಮಾಡೋದಿಲ್ಲ, ಕಣ್ಣು ಪಿಳಿ ಪಿಳಿ ಮಾಡ್ತೆ ಕೂತ್ಕೊಂಡದೆ.
ಅವ್ರಿಗೆ ಇಲ್ಲಿ ಬೋರ್ ಬರುತ್ತೆ. ಅದೇ ನೀವು ನೋಡ್ತ ಬಂದ್ರಿ.
Jhumka ಥರ ತಗೊಳ್ಬೇಕಿತ್ತು ಅಕ್ಕಂಗೆ ಕಿವಿದು, ಮೊದಲಿಂದ ಕೊಟ್ಟು ಬೇರೆ ತಗೊಳ್ಬೇಕಿತ್ತು. ಮತ್ತು gold ಸ್ಕೀಮ್ ಒಂದು ಮಾಡೋದಿತ್ತು, ಅದು ಕಂಪ್ಲೀಟ್ ಆಗಿತ್ತು. ಪರ್ಚೇಸಿಗೆ ಬಾ ಅಂತ ಕರೆದಿದ್ರು, ಅದಕ್ಕೆ ಇಯರಿಂಗ್ ತಗೊಬರುವ ಮತ್ತು ಒಂದು ಉಂಗುರ ತಗೊಳ್ಳುವ ಅಂತ ಬಂದದ್ದಾಗಿತ್ತು ನಾವು. ಕಿವಿದ್ರಲ್ಲಿ ಜಾಸ್ತಿ ಆಪ್ಷನ್ಸ್ ಇಲ್ಲ ಆಭರಣಲ್ಲಿ. 3 ತಿಂಗಳ ಹಿಂದೆ ನೋಡ್ಕೊ ಹೋಗಿದ್ದು ಒಂದು ಸಲ ಬಂದು, ಅದೇ ಅದೇ ಈಗಲೂ ಯಾವುದು ಹೊಸ ಪ್ಯಾಟರ್ನ್ ಬರಲಿಲ್ಲ. ಆದರೆ ಅಕ್ಕಂದು gold ಸ್ಕೀಮ್ ಕಂಪ್ಲೀಟ್ ಆಗಿತ್ತು, 11 ತಿಂಗಳು ಮುಗ್ದಿತ್ತು. ಅದಕ್ಕೆ ತಗೊಳ್ಳೇಬೇಕಿತ್ತು. ಅದಕ್ಕೆ ಯಾವುದಾದ್ರೂ ಇದ್ದಿದ್ರಲ್ಲೇ ಒಂದು ನೋಡ್ತೆ ತಗೊಳ್ತೆ ಅಂತು ಅದಕ್ಕೆ ಬಂದು ಹುಡುಕ್ತೇ ಇದ್ದರು. ಈ ಥರ jhumka ಲೈಕ್ ಆಯಿತು ಅವಳಿಗೆ. ಆದರೆ ಮೇಲ್ಗಡೆ ಸ್ಟಡ್ ಯಾವುದು ಅಂದ್ಕೊಂಡು ಸುಮಾರು ಲೇಟ್ ಆಯಿತು ಹುಡ್ಕೋಕೆ.
ಟೈಪಲ್ಲಿ ಸಣ್ಣ ಇರ್ಬೇಕಿತ್ತು, ಈ ಟೈಪಲ್ಲಿ ಸಣ್ಣ ಇಲ್ಲ, ಇದರಲ್ಲಿ ಸಣ್ಣ ಇಲ್ಲ,
ಆ ಟೈಪಲ್ಲ ಬೇಡವಾ?
ಸಣ್ಣ ಅದು ಈ ಥರ ಇಲ್ಲ, ಹಿಂಗೆ ಡಿಸೈನ್
ಡಿಸೈನ್ಸ್ ಇಲ್ಲ.
ಇಲ್ಲ.
ಹ್ಞೂ.
ಮಕ್ಕಳಿಗೆಲ್ಲ ಕರ್ಕೊಬಂದರೆ ಬೋರ್ ಬರುದೇ, ರಾಶಿ ಟೈಮ್ ಆಗ್ತದೆ ಇಲ್ಲಿ.
ಹೌದು.
ವಿಶ್ರಾಮದೇನೆ.
ತಡಿ. ಹ್ಮ್ ಹ್ಮ್ ಕೈ ಬಿಡು, ಕೈ ಬಿಡು, ಬಿಡು ಒಂಚೂರು. ಕೈ ಚಂದ ಅದೇ, ಆದ್ರೆ ಅದೇ ಚಂದ ಕಾಣ್ತದೆ. ಇದು ಚಂದ.
ಕೆಳಗಡೆ jhumka ಅಂತೂ ಸೆಲೆಕ್ಟ್ ಆಯಿತು. ಈಗ ಅದಕ್ಕೆ ಮೇಲೆ ಮ್ಯಾಚ್ ಆಗೋ ಥರ ಒಂದು ಸ್ಟಡ್ ಬೇಕಿತ್ತು. ಅದು ಯಾವುದು ಸೂಟೇ ಆಗ್ತಿರ್ಲಿಲ್ಲ, ಸುಮಾರು ತೋರಿಸಿದ್ರು ಅವರು. ಇದೆರಡು ಚಂದ ಅನ್ನಿಸ್ತು ನನಗೆ, ಬಟ್ ಸಣ್ಣ ಅನ್ನಿಸ್ತಿತ್ತು ಜುಮ್ಕಾಗೆ.
ಹ್ಮ್ ಚಂದ ಕಾಣ್ತದೆ.
ಜುಮ್ಕಾನೇ ದೊಡ್ಡ, ರಾಶಿ ಸಣ್ಣ ಅನ್ನಿಸ್ತು, ಅದಕ್ಕೆ ಇದು ಬೇಡ ಮಾಡಿದ್ವಿ. ಇದು ಸ್ವಲ್ಪ ಅಡ್ಡಿಲ್ಲ ಅನ್ನಿಸ್ತು ಅವಳಿಗೆ, ಅದಕ್ಕೆ ಇದನ್ನು ಹಾಕಿದ್ರು jhumka ಜೊತೆ. ಹೆಂಗೆ ಕಾಣಿಸ್ತು ನೋಡುವ ಹೇಳಕ್ಕಂಗೆ. ಮಕ್ಕಳಂತೂ ಕೂತಲ್ಲಿ ಕುಳ್ತಿರ್ಲಿಲ್ಲಾಗಿತ್ತು. ದೊಡ್ಡ ಜಾಗ ಇತ್ತಲ್ಲ ಓಡಾಡೋಕ್ಕೆ, ಫುಲ್ ಆಚೆಗೀಚೆಗೆ ಓಡಾಡ್ಕೊಂತಾನೆ ಇದ್ದರು. ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂದರೂ ಕೇಳ್ತಿರ್ಲಿಲ್ಲ.
ಗುಂಡಣ್ಣ.
ನನ್ನ ಮಗಳೇನಾದರೂ ತೀಡೋಕೆ ಶುರು ಮಾಡಿದ್ರೆ ಎಂತ ನೋಡೋಕ್ಕೂ ಕೊಡುವಂಗಿಲ್ಲ. ಅದಕ್ಕೆ ಅವಳನ್ನ ಸ್ವಲ್ಪ ಮೇಂಟೈನ್ ಮಾಡುವ ಅಂತ ಅದಕ್ಕೆ ಆಟ ಆಟ ಆಡೋದೊಂದು ಏನೋ ತಂದು ಕೊಡ್ತು ತಂಗಿ. ಸ್ವಲ್ಪ ಸುಮ್ಮನಾಯಿತು. ತೀಡೋಕೆ ಮಾಡಿತ್ತು, ಟೆನ್ಷನ್ ಆಗ್ಬಿಡುತ್ತೆ ನಮಗೆ. ಅದು ತೀಡೋಕೆ ಶುರು ಮಾಡ್ರೆ ಅಷ್ಟೇ, ನಾವು ಹೋಗೋದೇ ಆಗ್ಬಿಡ್ತಿತ್ತು. jhumka ಅಂತೂ ಸೆಲೆಕ್ಷನ್ ಮುಗೀತು. ಈಗ ಉಂಗುರ ಒಂದು ನೋಡಬೇಕಂತು ಅದಕ್ಕೆ ಸುಮಾರು ಉಂಗುರ ನೋಡೋಕೆ ಶುರು ಮಾಡಿದ್ರು. ನಮ್ಮ ಮನೆಯವರಿಗೆ ಇವ್ರ ಜೊತೆ ಎಂತಕ್ಕಾದರೂ ಬಂದನಪ್ಪ ಅನ್ಸೋಯ್ತು. 4 ಸಲ ಬಂದು ಕೇಳಿದ್ರು, ಮುಗಿಲಿಲ್ಲ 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 ಹೇಳಿ. ಇಲ್ಲಿ ಮಾತ್ರ ಇನ್ಯಾವತ್ತೂ ಕರ್ಕೊ ಬರೋದಿಲ್ಲ ನಿಮಗೆ, ನೀವೇ ಹೋಗಿ ಬನ್ನಿ ಅಂತ ಅಂದರು. ರಾಶಿ ಲೇಟ್ ಆಗ್ತದಲ್ಲಿ, 3-4 ತಾಸಂತೂ ಬೇಕೇ ಆಗ್ತದೆ. ಮಕ್ಕಳೆಲ್ಲ ಕರ್ಕೊಂಡು ನಿಜ ಇಲ್ಲೆಲ್ಲ ಬರೋದೇ ಅಲ್ಲ. ಪಾಪ ನನ್ನ ಮಗಳ ಕಣ್ಣೆಲ್ಲ ಸಣ್ಣಾಗ್ಬಿಟ್ಟಿತ್ತು. ಈ ಉಂಗುರ ಲೈಕ್ ಆಗಿತ್ತು ಫಸ್ಟ್ ಅಕ್ಕಂಗೆ, 2.5 ಗ್ರಾಮ್ ಇತ್ತಿದು. ಇದೊಂದು ಸಲ ಹಾಕಿ ನೋಡುವ ಅಂತ ನೋಡಿದ್ದು ಅಷ್ಟೇ, 2 ಗ್ರಾಮ್ ಇತ್ತು.
ತಡಿ, ಕೈ ಸರಿ ಇಟ್ಕ.
ಹಾಗೆ ಇದೊಂದು, ಇದು 1.5 ಗ್ರಾಮ್ ಇತ್ತು. ಇದು 3ರಲ್ಲಿ ಒಂದು ತಗಂತೆ ಅಂತ ಹೇಳ್ತೆ. ಇಲ್ಲಿ ಕೆಳಗಡೆ ಹೋಗ್ತೇವೆ ಅನ್ಕ ತೀಡ್ತು. ಇಲ್ಲಿ ಕೆಳಗಡೆ ಬಿಟ್ಟ ಮೇಲೆ ಸ್ವಲ್ಪ ಸುಮ್ಮನೆ ಆಯಿತು. ಕನ್ನಡಿ ನೋಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಪಾಸ್ ಆಯ್ತು ನಮಗೂ ಕೂಡ. ಕೆಳಗಡೆ ಸುಮ್ಮನೆ ಆಟ ಆಡೋಕೆ ಶುರು ಮಾಡ್ತದು. ಎತ್ಕೊಂಡು ಎತ್ಕೊಂಡು ಅವಳಿಗೆ ಬೇಜಾರು ಬಂದು ಹೋಗಿತ್ತು. ರಿಶುಗೆ ಮನ್ವಿತ್ಗೆ ಬೇಜಾರು ಬಂತು ನಮ್ಮದು ಮುಗಿಲಿಲ್ಲ ಹೇಳಿ. ಕಡೆ ಫೋನ್ ಕೊಡೋನು ಹಠ ಮಾಡಿದ್ರು. ಅದಕ್ಕೆ ಮಕ್ಳಿಗೆ ಫೋನ್ ಕೊಟ್ಟು ಹಾಕಿದ್ರು, ಸುಮ್ಮನೆ ಕುತ್ಕೊಂಡ್ಲಿ ಹೇಳಿ. ಸಿಯಾನ್ ಫೇಷನ್ಸ್ ಎಲ್ಲ ಮುಗ್ದೋಯ್ತು. ತೀಡೋಕೆ ಶುರು ಮಾಡ್ತು ನನ್ನ ಮಗಳು. ಎಲ್ಲ ಸೆಲೆಕ್ಟ್ ಆಯಿತು. jhumka ಇದೆ ನೋಡಿ, jhumka ಮತ್ತು ring ಎರಡೂ ಇದೆ ಇದರಲ್ಲಿ. ಇದೇ ಸೆಲೆಕ್ಟ್ ಮಾಡ್ಕೊಂಡದಕ್ಕ. ಫೈನಲಿ ನಮ್ಮದು ತಗೊಂಡು ಮುಗೀತು. ಹೋಗುವ ಅಂತ ಹೊರಟರು. ಟೈಮ್ ಇದ್ದರೆ ನಾವು ಮಕ್ಕಳನ್ನ ಪಾರ್ಕ್ ಕರ್ಕೊ ಹೋಗುವ ಅಂತಿದ್ರು. ಇಲ್ಲೇ ಆಗೋಯ್ತು 6:30. ಪಾರ್ಕೆಲ್ಲ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಐಸ್ ಕ್ರೀಮ್ ಬೇಕಂತಿದ್ರು ಮಕ್ಕಳು, ಅದಕ್ಕೆ ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಹೋಗುವ ಅಂತ ಹೊರಟರು. ಕೂಲ್ ಕಾರ್ನರ್ಗೆ ಹೋದರು, ಐಸ್ ಕ್ರೀಮ್ ತಿಂದು ಮನೆಗೆ ಹೋದರು. ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಎಷ್ಟು ಕತ್ಲಾಗೋಯ್ತಲ್ಲ ಗಾಡಿ.